ಆತ್ಮೀಯರೇ, ಇದು ಬಿಜಾಪುರ ನಗರದ ಬಿಜಾಪುರ ಜಿಲ್ಲಾ ಕ್ರೀಡಾಂಗಣದಲ್ಲಿ ಬಿಜಾಪುರ ಜಿಲ್ಲೆಯ
ಯಾರೇ ಹೊಡ್ಕೊಂಬ.
ಜಿಲ್ಲಾ ಮಟ್ಟದ ಕ್ರೀಡಾಕೂಟ ಏರ್ಪಟ್ಟಿದೆ. ಈಗ ನಡೆದಿರುವುದು
ಕೈಲೇ ಮುಟ್ಟದ.
ಪ್ರೌಢ ವಿಭಾಗದ
ತಿಕೋಟ.
ತಿಕೋಟ ಹಾಗೂ ತಿಕೋಟ ಯಾವ ಸರ?
ತಿಕೋಟ ಅದು.
ತಿಕೋಟ ಟೀಮು. ಈ ಕಡೆ ಬಲಗಡೆದ್ದು, ಎಡಗಡೆದ್ದು ವಿಜಯ್
ಇದು ವಿಜಯಪುರ ಅಭಿನವ್, ವಿಜಯಪುರದ ಅಭಿನವ್ ಪ್ರೌಢಶಾಲೆ.
ವಿಜಯಪುರ ಶಾಲೆಯ, ವಿಜಯಪುರದ ಅಭಿನವ ಶಾಲೆಯ. ಇದು ಸೆಮಿಫೈನಲ್ ರೀ, ಫೈನಲ್ ಫೈನಲ್ ಪಂದ್ಯ.
ಫೈನಲ್. ಹಾಂ ರೀ.
ಬೆಳಗ್ಗಿಂದ ಈ ಕ್ರೀಡಾಂಗಣದಲ್ಲಿ ಎಡೆಬಿಡದೆ ಆಟಗಳು ನಡೆದವು. ಇದು ಬಿಜಾಪುರ ಜಿಲ್ಲಾ ಮಟ್ಟದ ಕ್ರೀಡಾಕೂಟ, ಪುರುಷರ ಪ್ರೌಢ ವಿಭಾಗದ ಕಬಡ್ಡಿ ಪಂದ್ಯಾವಳಿ, ತಿಕೋಟ ಹಾಗೂ ವಿಜಯಪುರದ ಅಭಿನವ ಶಾಲೆ. ಬಹಳ ತುರುಸಿನ ಪಂದ್ಯ. ಕ್ರೀಡಾಭಿಮಾನಿಗಳು ಇಲ್ಲಿ ಕಿಕ್ಕಿರಿದು ಸೇರಿದ್ದಾರೆ. ಭಾಳ ಕುತೂಹಲ ಮತ್ತು ಆಸಕ್ತಿದಾಯಕ.
ಸಚಿನ್ ಅವನಿಗೆ ಅದ.
ಇವ್ರದ್ದು ಚೈನ್ ಮಸ್ತ್ ಐತಿ.
ಇದೇ ಅಂಕಣದಲ್ಲಿ ನಾಳೆಯ ದಿನ
ರೈಡಿಂಗ್
ಐತಿ ವಿಡಿಯೋ
ವಿಭಾಗ ಮಟ್ಟದ ಪ್ರಾಥಮಿಕ ಹಾಗೂ ಪ್ರೌಢಶಾಲೆಗಳ ವಿಭಾಗ ಮಟ್ಟದ
ನಮ್ದು ಡ್ಯೂಟಿ ಹಿಡ್ಕೊರಿ ಗುರುಜಿ ಹಿಂಗ.
ಅಲ್ಲ, ಸೆಂಟರ್ ದಾಟ್ಸಿದಾರ. ಚೈನ್ ಗ್ರಾಸ್ ಮೇಲೆ ನಿಂತು ಜೋರ್ತಾರ ನೋಡಿ.
ಕ್ರೀಡಾಕೂಟಗಳು ಇದೇ ಅಂಕಣದಲ್ಲಿ ನಡೀತಾ ಇದೆ. ಇಲ್ಲೆಲ್ಲ ಭಾಳಷ್ಟು ಸುಸಜ್ಜಿತ ವ್ಯವಸ್ಥೆಯನ್ನು ಮಾಡಿದ್ದಾರೆ. ಬಾಲಕರು ಭಾಳ ತುರುಸಿನಿಂದ, ಆಸಕ್ತಿಯಿಂದ ಕಬಡ್ಡಿ ಆಟವನ್ನು ಆಡ್ತಾ ಇದ್ದಾರೆ. ಇದು ವೇದಿಕೆ.
ತೋರಿ ಹಿಂಗ.
ಇಲ್ಲೆಲ್ಲ ಜನ ಪೂರ್ಣ ಕಿಕ್ಕಿರಿದ್ದಾರೆ.
ತೋರಿ.
ಗೊಮ್ಮಟ ನಗರಿ, ಗೊಮ್ಮಟ ನಗರಿ ಬಿಜಾಪುರದಲ್ಲಿ ಭಾಳ.
ಹ್ಞೂ.
ನಾವು ಸಹ ನಮ್ಮ
ನವಲಗುಂದ ತಾಲೂಕಿನ ಕೃಷ್ಣ ಪ್ರೌಢಶಾಲೆ
ನವಲಗುಂದ ತಾಲೂಕಿನಿಂದ ಕೃಷ್ಣ ಪ್ರೌಢಶಾಲೆಯ ಹಳ್ಳಿಕೇರಿ ಶಾಲೆಯ ಸುಂಕ ಸರು ಜಿಲ್ಲಾ ಮಟ್ಟದಲ್ಲಿ ಪ್ರೌಢ ವಿಭಾಗದಿಂದ ಪ್ರಥಮ ಸ್ಥಾನ ಪಡೆದು ವಿಭಾಗ ಮಟ್ಟದಲ್ಲಿ ಮಕ್ಕಳನ್ನು ಆಟ ಆಡಿಸಲು ಬಂದಿದ್ದಾರೆ.
ಹಳ್ಳಿಕೇರಿ ಹಾಗೂ ಪ್ರಥಮ ಸ್ಥಾನ ಪಡೆದ ವಿಜಯಪುರ.
ಸುಂಕ ಸರ್, ನಿಮ್ಮ ವಿದ್ಯಾರ್ಥಿಗಳು ವಿಭಾಗ ಮಟ್ಟದಲ್ಲಿ ಗೆಲ್ಲಲಿ, ರಾಜ್ಯ ಮಟ್ಟಕ್ಕೆ ಆಯ್ಕೆ ಆಗಲಿ ಅಂತ ಹಾರೈಸ್ತೀನಿ. ಯಾಕಂದರೆ ನಮ್ಮ ನವಲಗುಂದದ ವಿಭಜಿತ ಜಿಲ್ಲೆ ಅಣ್ಣಿಗೇರಿ ಭಾಳ ಹೆಮ್ಮೆಯ ವಿಷಯ ಅಲ್ಲ.
ಧನ್ಯವಾದಗಳು ಸರ್. ಹ್ಞೂ.
ಅದೇ ರೀತಿ ನಮ್ಮ ಇಬ್ರಾಂಪುರ ಶಾಲೆಯ ಪ್ರಾಥಮಿಕ ವಿಭಾಗದ ಹೆಣ್ಣು ಮಕ್ಕಳು ಈ ಒಂದು ಜಿಲ್ಲಾ ಮಟ್ಟದಲ್ಲಿ ರನ್ನರ್ ಆಗಿ ಗೆದ್ದಿದ್ದಾರೆ. ಅವರು ಸಹ ಇಲ್ಲಿ ಆಟವನ್ನು ಆಡಲು ನಮ್ಮೊಂದಿಗೆ ಬಂದಿದ್ದಾರೆ. ಭಾಳ ಭಾಳ ಆಸಕ್ತಿ.
ನಿವೃತ್ತ ಶಿಕ್ಷಕರಂತ BR
ನಮ್ಮ ಹಳ್ಳಿಕೇರಿಯವರಾದ ಸನ್ನುಬಾಯಿ ಸರ್ ನಮ್ಮ ಸುಂಕ ಸರ್ ಜೊತೆ ಬಂದಿದ್ದಾರೆ.
ಹಳ್ಳಿಕೇರಿಯವರಾದ
ಜೊತೆಗೆ ಕಂಪ್ನಿ ಕೊಡೋಣ, ಆಟ ನೋಡೋಣ ಅಂತೇಳಿ. ಬಹಳ ಭಾಳ ಭಾಳ ಪ್ರೇಮ ಆಟ ನೋಡಿ. ಸುಂದರವಾದ ಈ ಭವ್ಯ ಕ್ರೀಡಾಂಗಣದಲ್ಲಿ ಬೆಳಗ್ಗಿಂದ ನಡೆದವು. ಈಗ ಕೊನೆಯ ಹಂತ, ಫೈನಲ್ ಹಂತಕ್ಕೆ ಬಂದಿದೆ. ಪ್ರೌಢ ವಿಭಾಗ ಜಿಲ್ಲಾ ಮಟ್ಟದ, ಬಿಜಾಪುರ ಜಿಲ್ಲಾ ಮಟ್ಟದ ವಿಜಯಪುರ, ಬಿಜಾಪುರ ಅಂತ ಹೋಗಿದೆ, ವಿಜಯಪುರ ಅಂತ ಹೇಳ್ತಾ ಇದ್ದೀವಿ. ಹೌದೇ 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 ಹೌದೇ, ಕೊನೆಗಳಿಗೆ ಇಲ್ಲಿ ಮುಟ್ಟಿಬಿಟ್ಟ. <laughs> ರೈಡರು ತಿಕೋಟ ಶಾಲೆಯವನು. ಇವರು ಬಿಜಾಪುರದ ಅಭಿನವ ಶಾಲೆಯವರು. ಇಲ್ಲಿ ಬಿಜಾಪುರ ಜಿಲ್ಲೆ ಕ್ರೀಡೆಗೆ ಭಾಳ ಮಹತ್ವ ಇದೆ. ಭಾಳ ಸುಸಜ್ಜಿತವಾದ ವ್ಯವಸ್ಥೆಯನ್ನು ಮಾಡುತ್ತೆ. ಬಹಳ ದಿವಸ ಮೇಲೆ ಒಂದು ಕ್ರೀಡೆಯ ಓ ಓ ಹೋ ಹೌದು ಹೌದು ಹೌದು. ನೋಡಿ, ಇನ್ನೊಂದು ಕ್ರೀಡೆ ಬೇಕು ಮನುಷ್ಯನಿಗೆ. ಕ್ರೀಡೆ ಇಲ್ಲದ ಜೀವನ ಕೀಡೆಯಂತೆ. ಕ್ರೀಡೆಯಲ್ಲಿ ಬಹಳಷ್ಟು ವಿಷಯಗಳು ಅಡಗಿವೆ.